ಮೊನ್ನೆ 3-4 ದಿವಸದಿಂದ ವ್ಲಾಗ್ ಇರಲಿಲ್ಲ, 3 ದಿವಸದಿಂದ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ನನಗೆ ಒಂದು ಸ್ವಲ್ಪ ಅಮ್ಮು ಮತ್ತು ವಿಷ್ಣುವನ್ನು ಕೊಟ್ಟಾಯಿತು. ಈಗ ಪುಟ್ಟಕ್ಕ ಮತ್ತು ಮಂಗು ಇಬ್ಬರೇ ಇರೋದು ಹಟ್ಟಿಯಲ್ಲಿ.
ಪೆಲಕಾಯಿ ಕೊಯ್ಯರ ಬರ್ತೇನೆ ಕಥ ಮರ ಮಿತ್ತಾರ ನೋಡ್ತಂಗ್ಲಿ ಜಾರಿ ಮರ ಮಿತ್ತಾರ ಅಂದಿಲ್ಲ.
ಒಂದೇ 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 ಒಂದೇ.
ಅದೇ ಪೆಲಕಾಯಿ ಮರ ಮಿತ್ತಾರ ಅಂದಿಲ್ಲ.
ಈರ್ ಬರ್ತಿದ್ದಾರಾ?
ಯಾನ್ ಬರ್ತೇನೆ.
ಜಪ್ಪಳ.
ಸೈಯಾಡಿ ಜಪ್ಪಿ ಒಕ್ಕಡೆ.
ಉಂದುಲ ಪರಂದು ತಿಂಡು ಈತ್ ಬೇಗ ಬೇಕವರಿಗೆಲ್ಲ. ಅಲ್ಪ ಇಜ್ಜಿ, ಮುಲ್ಪ ಮಾತ್ರ ಮೂಜಿಪ್ಪುನೆ. ರಿವ್ಯೂ ಬನ್ಲೆ.
ಹಾಂ, ಎಡ್ಡೆ ಎಡ್ಡೆ ಟೇಸ್ಟ್ ರಾವ. ಪೆಲಕಾಯಿ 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 ಪೆಲಕಾಯಿ.
ಸೇಲ್ ಮಲ್ಪಳೆ ಪೋಲೆ. ಕಾಣದ 2 ದಿವಸ ಆಯಿತು, ದೀಪಿಕಾ ಬರದ 2 ವಾರ ಆಯಿತು, ಗೊತ್ತಿಲ್ಲ. 12 ಇದ್ದದ್ದು 11 ಆಗಿದೆ. ಶನಕ ಇದ್ದರೆ 11 ಇರ್ತದೆ. ಕುರಾ ಪಡಿಸ ಹೀಗೆ ಮಾಡ್ತಿರ್ತಾನೆ. ಇದು ನಮ್ಮ ಜೆಮಿ ಶನ್ನಂದು ಶನ್ನನ ಕಾಡು ಮಾವಿನ ಹಣ್ಣು ಸಹ ಅಲ್ಲ, ಕಶಿ ಸಹ ಅಲ್ಲ, ಏನೋ ಬೇರೆ ಆಯಿತಾ, ಚಿಕ್ಕದು ಮಾವಿನ ಹಣ್ಣು. ಆದರೆ ಇದರಲ್ಲಿ ಅದೆಲ್ಲ ಸಾಂಬಾರೆಲ್ಲ ಮಾಡ್ತಾರಲ್ಲ, ಅದು ಮಾಡ್ಬೋದು ಅನಿಸ್ತದೆ. ನಾವು ಮಾಡಲಿಲ್ಲ ಇಲ್ಲಿ ತನಕ, ತುಂಬ ಸ್ವೀಟ್. ಆದರೆ ನಾನು ಕೊಂಡೋಗುವ ಟೈಮಿಗೆ ಇದು ಮಳೆ ಅಂತ ರೈನ್ ಕೋಟ್ ಹಾಕ್ಕೊಂಡು ಹೋಗಲೇಬೇಕು, ಇಲ್ಲ ಅಂತ ಹೇಳಿದರೆ ಅಲ್ಲಿ ತಲುಪುವಾಗ ಸಾಧಾರಣ ಒದ್ದೆ ಆಗಿರ್ತೇವೆ. ಅದಕ್ಕೆ ಇದು ಪೆಟ್ಟಿಗೆ ಉಂಟಲ್ಲ, ಮಹಾರಾಷ್ಟ್ರದಿಂದ ದೊಡ್ಡಕ್ಕ ಮಾವಿನ ಹಣ್ಣು ಕಳಿಸಿದೆ ಆಯಿತಾ. ಇವರೆಲ್ಲ ಈಗ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮೊನ್ನೆ 3-4 ದಿವಸದಿಂದ ವ್ಲಾಗ್ ಇರಲಿಲ್ಲ, 3 ದಿವಸದಿಂದ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ನನಗೆ ಒಂದು ಸ್ವಲ್ಪ ಪರ್ಸ್ನಲ್ ಮೂಮೆಂಟ್ಸ್ ಇತ್ತು, ಹಾಗಾಗಿ ಯಾಕೋ ವ್ಲಾಗ್ ಮಾಡುವಂತ ಅಂದ್ಕೊಂಡಿರಲಿಲ್ಲ ನಾನು, ಬೇಡ ಅಂತ ಇದ್ದೆ. ಮತ್ತು ಒಂದು ಏನಂತ ಹೇಳಿದರೆ, ನನ್ನ ಅಮ್ಮು ಮತ್ತು ವಿಷ್ಣುವನ್ನು ಕೊಟ್ಟಾಯಿತು. ಈಗ ಪುಟ್ಟಕ್ಕ ಮತ್ತು ಮಂಗು ಇಬ್ಬರೇ ಇರೋದು ಹಟ್ಟಿಯಲ್ಲಿ. ಹಾಗಾಗಿ ಅವರನ್ನು ಕೊಡೋ ದಿವಸ ಸಹ ಯಾಕೋ ನನಗೆ ವ್ಲಾಗ್ ಮಾಡುವಂತ ಅನ್ನಿಸಲಿಲ್ಲ. ವ್ಲಾಗ್ ಮಾಡಿದ್ದೆ, ಅದು ಸಡನ್ಲಿ ಬಂದರು, ಅಪ್ಪ ಹೇಳಿದರು ಅಂತೇಳಿ ಬಂದರು, ಕರ್ಕೊಂಡು ಕೂಡ ಹೋದರು. ಅಂದರೆ ಆ ದಿವಸ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ನಾನು, ಇವತ್ತು ಕರ್ಕೊಂಡು ಹೋಗ್ತಾರೆ ನಮ್ಮ ದನಗಳನ್ನು ಅಂತ. ಆ ದಿವಸ ವ್ಲಾಗ್ ಮಾಡಿದ್ದೆ ಚೂರು, ಮತ್ತು ಕಂಟಿನ್ಯೂ ಮಾಡಲಿಕ್ಕೆ ಮನಸ್ಸಿರಲಿಲ್ಲ, ಹಾಗೆ ವ್ಲಾಗ್ ಮಾಡಲಿಲ್ಲ. ಬೆಳಗ್ಗೆ ಬೆಳಗ್ಗೆ ಮಳೆ ಬರ್ತಾ ಉಂಟು ನೋಡಿ ಅಂತೆ. ನಮಗೆ ಇವಾಗ ಡೈಲಿ ಮಳೆ, ಮೇಯಲ್ಲೇ ಮಳೆ ಸ್ಟಾರ್ಟ್ ಆಗಿದೆ ನಮಗೆ. ಲಾಸ್ಟ್ ಟೈಮ್ ಮೇಯಲ್ಲಿ ಮಳೆ ಇರಲಿಲ್ಲ ಅಷ್ಟು. ಮತ್ತು ವರ್ಕರ್ಸ್ಗಳು ಕೂಡ ಇದ್ದಾರೆ. ಇವತ್ತು ಸಂಡೇ ಆದರೂ ಕೂಡ ಇದ್ದಾರೆ. ಏನಂತ ಹೇಳಿದರೆ, ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಿನ್ನೆ ಇತ್ತು, ನನಗೆ ಮರ್ತೇ ಹೋಯ್ತೈತೆ. ಇವತ್ತು ಯಾವಾಗಲೂ ಮಿಸ್ ಮಾಡದೆ ಹೋಗ್ತೇನೆ, ಇವತ್ತು ಯಾಕೋ ಮರ್ತು ಹೋಯಿತು. ಬೆಳಗ್ಗೆ ಡೈರಿಗೆ ಹೋಗಿ ಹಾಲು ಹಾಕಿ ವ್ಲಾಗ್ ಇರಲಿಲ್ಲಲ್ಲ, ಸೀದಾ ಬಂದೆ. ಮತ್ತು ಮನೆಗೆ ತಲುಪಿ ಆದಮೇಲೆ ನೆನಪಾಯಿತು. ಮತ್ತು ಇಲ್ಲಿಂದ ಹೋಗಲಿಕ್ಕೆ ತುಂಬ ದೂರ ಆಗ್ತದೆ ನನಗೆ. ನಾನು ಒಂದು ವೇಳೆ ಹೋಗೋದುಂಟಾದರೆ ವ್ಲಾಗ್ ಹಾಕಿ ಅಲ್ಲಿಂದಲೇ ಹೋಗಿ ಬರಬೇಕು. ಇಲ್ಲಿಂದ ನಾನು ಹೋಗುವಷ್ಟರಲ್ಲಿ ಪೂಜೆ ಮುಗೀತದೆ, ಹಾಗಾಗಿ ಹೋಗಲಿಲ್ಲ. ನಾಳೆ ಹೋಗಬೇಕು, ನಾಳೆ ಬೆಳಗ್ಗೆ ಬೇಗ ಕೆಲಸ ಮುಗಿಸಿ ಹೋಗಬೇಕು. ಮರ್ತು ಹೋಗಿತ್ತು ನನಗೆ. ನಾನು ಹಾಗೆ ಕೃಷ್ಣನನ್ನು ಮರೆಯೋದಿಲ್ಲ, ಇವತ್ತು ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ನಾಳೆ ಹೋಗಿ ಕ್ಷಮೆ ಕೇಳಿ ಬರುವ.
ಹಾಗೆ ವರ್ಕರ್ಸ್ ಇದ್ದಾರೆ. ಇವತ್ತು ಸಂಡೇ ಅಂತಾದರೂ ಅವರಿಗೆ ತಿಂಡಿ ಪ್ರಿಪೇರ್ ಮಾಡಬೇಕು. ಯಾಕಂತೇಳಿದರೆ ನಮಗೆ ಇಷ್ಟು ಸಮಯದಲ್ಲಿ ಅದನ್ನು ಕೊಟ್ಟಿಗೆ ಕೆಲಸ ಮುಗಿಸಬೇಕು ಅಂತ ಇದ್ದಾರೆ. ಅದು ಇಷ್ಟು ಸಮಯದಲ್ಲಿ ಮುಗಿಸ್ಕೊಟ್ರೆ ನಮಗೆ ಈಸಿ ಆಗ್ತದಲ್ಲ, ಬೇಗ ಬೇಗ ಮುಗಿಸ್ಬೋದು ಅಂತ. ಹಾಗಾಗಿ ಅವರು ಇವಾಗ ಕಂಟಿನ್ಯೂಸ್ ವರ್ಕ್ ಮಾಡೋದು, ಸಂಡೇ ಕೂಡ ರಜೆ ತಗೊಳ್ಳೋದಿಲ್ಲ. ಹಾಗೆ ಅವರಿಗೆಲ್ಲ ತಿಂಡಿ ಆಗಬೇಕು. ನಮ್ಮದು ತಿಂಡಿ ಆಗಿದೆ, ಅಪ್ಪ ನೀನು ಕೊಡಬೇಕು. ನಾನು ಆವಾಗಲೇ ತಿಂದಾಯಿತು, ನಂಗೆ ಹಸಿವೆ ಆಯಿತು ಅಂತೇಳಿ. ದನಗಳಿಗೊಂದು ಕುಡಿಲಿಕ್ಕೆ ಕೊಡಬೇಕು. ಇವತ್ತು ಬಿಡ್ತೇವಾ ಇಲ್ಲ ಗೊತ್ತಿಲ್ಲ, ಮಳೆ ಉಂಟಲ್ಲ ಹಾಗೆ. ಇದು ಪೆಟ್ಟಿಗೆ ಉಂಟಲ್ಲ, ಮಹಾರಾಷ್ಟ್ರದಿಂದ ದೊಡ್ಡಕ್ಕ ಮಾವಿನ ಹಣ್ಣು ಕಳಿಸಿದಾಯ್ತಾ. ಇವರೆಲ್ಲ ಈಗ ಇದರಲ್ಲಿ ಆಟ ಆಡೋದು. ಎಲ್ಲಿ ನನ್ನ ಎ ಬಿ ಎಲ್ಲಿಯಾ? ಅವಳು ನೋಡಿ ಸುಪ್ಪಿ. ಪೆಟ್ಟಿಗೆ ಹಾಗೆ ತೆಗೆದಿಟ್ಟದ್ದು ನಾನು, ಇವರಿಗೆ ಆಟ ಆಡ್ಲಿಕ್ಕೆ ಆಗ್ಬಂತ ಇವರು ಆಟ ಆಡ್ತಾರೆ ಸಹ. ಇದರಲ್ಲಿ ಮಾವಿನ ಹಣ್ಣು ಕೊಟ್ಟು ಕಳಿಸಿದ್ದು. ಕೂರಾ ಏ ಕೂರಾ, ಚಿಕ್ಕಿ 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 ಚಿಕ್ಕಿ. ಎಂತ ಇರುವೆ ಕಚ್ಚಿಸ್ಕೊಂಡು ಸುಮ್ಮನೆ ಕೂತಿದ್ದಾನೆ ಕೋಳಿ. ಇರುವೆದು ಮಂಡೆ ಅಲ್ಲ ಇದು, ಹೌದು ಇರುವೆದು ಮಂಡೆ ಬಾಯಲ್ಲೇ ಇತ್ತು. ಎಂತ ಪೆದ್ದ ಬೆಕ್ಕು ಉಂಟು ನಮ್ಮಲ್ಲಿ ಅಂತ. ಬೆಳಗಿಂದ ಮಳೆ ಬರ್ತಾ ಇತ್ತು, ಈಗ 10:30 ಆಗುವಾಗ ಮಳೆ ಬಿಟ್ಟಿತ್ತು. ಎಂಥ ಮಳೆ ಅಂತ ಹೇಳಿದರೆ ಹೊರಗೆ ಬರಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜೋರು ಮಳೆ. ಹಾಗೆ ಅಪ್ಪ ಈಗ ಪುಟ್ಟಕ್ಕನನ್ನು ಕರ್ಕೊಂಡು ಬಂದು ಸ್ನಾನ ಮಾಡಿಸ್ತಾ ಇದ್ದಾರೆ. ಬಟ್ಟೆ ನೋಡಿ ನಿನ್ನೆ ಒಗ್ದು ಹಾಕಿದ್ದು. ಸಂಜೆ ಅಂತ ಮಳೆ ಇರಲಿಲ್ಲ, ಬೆಳಗ್ಗೆ ಸಹ ಇರಲಿಲ್ಲ. ಒಂದು 8 ಗಂಟೆ ಮೇಲಿಂದ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆದ್ದು. ಹಾಗೆ ಒಂದು ಸಲದ ಒದ್ದೆ ಆಯಿತು. ಅಮ್ಮನನ್ನು ಕೊಟ್ಟದಕ್ಕೆಲ್ಲ ಅಫೆಂಡ್ ಆಗಬೇಡಿ. ಅಮ್ಮು ಮತ್ತು ವಿಷ್ಣುನು ಒಂದೇ ಮನೆಗೆ ಕೊಟ್ಟದ್ದು, ಅಮ್ಮ ಮತ್ತು ಮಗಲ. ಹಾಗೆ ಅವಳು ಒಬ್ಬಳೇ ಹೋಗೋದು ಬೇಡ ಅಂತ ಹೇಳಿ ಅವಳೊಟ್ಟಿಗೆ ಅವನನ್ನು ಕಳಿಸಿದ್ದು. ಮತ್ತು ಈಗ 1 ಲೀಟ್ರಷ್ಟು ಹಾಲು ಸಿಗ್ತದಲ್ಲ ಅವಳಿಗೆ. ಹಾಗೆ ಮತ್ತು ಯಾಕೆ ಕೊಟ್ಟದ್ದು ಅಂತ ಹೇಳಿದರೆ ನಮಗೆ ಇವಾಗ ಸಾಕಲಿಕ್ಕೆ ಕಷ್ಟ ಆಗ್ತದೆ. ನಾವು ಕೊಡೋದು ಅಂತ ಮುಂಚೆ ಹೇಳಿದ್ವಿ ಅಲ್ಲ, ಹಾಗಾಗಿ ಕೊಡೋದು. ನಮಗೆ ಅಷ್ಟು ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಷ್ಟು ರೇಟ್ ಸಿಗಲಿಲ್ಲ, ಆದರೆ ಅವ್ರು ಪ್ರೀತಿಯಿಂದ ಸಾಕ್ತಾರಲ್ಲ ಅಂತ ಹೇಳೋದಕ್ಕೆ ಕೊಟ್ವಿ. ಮತ್ತು ಪುಟ್ಟಕ್ಕನನ್ನು ಸಹ ಅವ್ರು ಕೇಳಿದ್ರು ಆಯಿತಾ, ಅವಳನ್ನು ಸಹ ಕೊಡಿ, ಕರ್ಕೊಂಡು ಹೋಗ್ತೇವೆ ಅಂತ. ಎಲ್ಲಿ ಕೊಟ್ಟಂತ ಹೇಳಿದರೆ ಶನಿವಾರ ಸಂತೆ ಆ ಕಡೆ ಊರಿಗೆ. ಶನಿವಾರ ಸಂತೆಯವರು ಯಾರಾದಿದ್ದರೆ ನಂಗೆ ಕಮೆಂಟಲ್ಲಿ ಹೇಳಿ. ಶನಿವಾರ ಸಂತೆ ಆಚೆ ಕೊಟ್ಟದ್ದು. ಮತ್ತು ಅವರೆಲ್ಲ ತುಂಬ ಪ್ರೀತಿಯಿಂದ ಸಾಕ್ತಾರೆ. ನನಗೆ ಆಚೆಯಲ್ಲಿ ಅರ್ಚನನ ಫ್ರೆಂಡೆಲ್ಲ ಒಬ್ಬ ಗೊತ್ತು. ಹಾಗಾಗಿ ಅವ್ರು ಹೇಗೆ ಅಂತ ಹೇಳಿದರೆ ನಮ್ಮನ್ನು ಮನುಷ್ಯರನ್ನು ಹೇಗೆ ಪ್ರೀತಿ ಮಾಡ್ತಾರೆ, ಅದಕ್ಕಿಂತ ಜಾಸ್ತಿ ದನಗಳನ್ನು ಪ್ರೀತಿಯಲ್ಲಿ ಸಾಕ್ತಾರೆ. ಹಾಗಾಗಿ ಏನೋ ಧೈರ್ಯ ಆಯಿತು ಕೊಡಲಿಕ್ಕೆ, ಕೊಟ್ಟೆವು. ಮತ್ತು ಇಲ್ಲೇ ಹತ್ತಿರದಲ್ಲಿ ಕೊಡೋದು, ಏನಾದರೂ ಪ್ರಾಬ್ಲಮ್ ಆಗೋದು ಅಂತ ಹೇಳಿ ಬರೋದು ಬೇಡ ಅಂತೇಳಿ ಕೊಟ್ಟದ್ದು. ಪುಟ್ಟಕ್ಕನನ್ನು ಕೇಳಿದರು ಅವಳನ್ನು ಕೊಡಿ ಅಂತ. ಅದಲ್ಲದೆ ಮಂಗುವನ್ನು ಸಹ ಕೇಳಿದರು. ಅಪ್ಪ ಹೇಳಿದರು ಮಂಗುವನ್ನೊಂದು ಕೊಡಲಿಕ್ಕೇ ಇಲ್ಲ, ಅವಳು ಬೇಕು ನನಗೆ ಅಂತ. ಹಾಗೆ ಅವರು ಇವಳನ್ನು ಮಂಗುವನ್ನು ಸಹ ಪುಟ್ಟಕ್ಕನನ್ನು ಸಹ ಕೊಡಲಿಕ್ಕೆ ರೆಡಿ ಇದ್ದರು ಅಪ್ಪ. ನಾನೇ ಬೇಡ ಕೊಡೋದು, ಇದು ಈಗ ಕೊಟ್ಟರೆ ಒಂದು ಹಾಲಿದು ಪ್ರಾಬ್ಲಮ್, ಬೆಕ್ಕು ನಾಯಿ ಬೆಕ್ಕುಗಳಿಗೆ, ಮತ್ತು ಮನೆಗೆ ಸಹ ಇವಾಗ ಹಾಲಿದು ಅವಶ್ಯಕತೆ ಉಂಟಲ್ಲ ಹಾಗೆ. ಮತ್ತು ನನಗೆ ಸಹ ಅಷ್ಟು ಮನಸ್ಸಿರಲಿಲ್ಲ, ಅಪ್ಪ ನಾನು ಹೇಗೆ ಕನ್ವಿನ್ಸ್ ಮಾಡೋದು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಹಾಲಿಲ್ಲಲ್ಲಪ್ಪ ಹಾಲಿಲ್ಲಲ್ಲ, ನಮಗೆ ಬೇಕು ಅವಳು ಪುಟ್ಟಕ್ಕ ಬೇಕು ಅಂತ ಹೇಳಿ ಹೇಗೋ ಕನ್ವಿನ್ಸ್ ಮಾಡಿ ಕರ್ಕೊಂಡ್ಬಿಟ್ಟೆ. ಏನು ಗೊತ್ತಿಲ್ಲ ಎಂತಾಗ್ತದೆ ಅಂತ.
ಹಾಗೆ ಟಿಂಕಿ <laughs> ಮಳೆ ಬಂತನಾ? ಹಾಂ ಟಿಂಕಿ ಟಿಂಕಿ ಅವನೆಲ್ಲಿದ್ದಾನ ನಿನ್ನ ಫ್ರೆಂಡ್ ಕೂರ? ಕೂರ ಮಳೆಗೆ ಹೊರಗೆ ಬರುವುದಿಲ್ಲ ಅವ. ಪುಟ್ಟಕ್ಕನನ್ನು ಸ್ನಾನ ಮಾಡಿಸುವಷ್ಟರಲ್ಲಿ ಕರೆಂಟ್ ಹೋಯಿತು. ಹಾಗೆ ಇವರನ್ನು ಕರ್ಕೊಂಡು ಬಂದು ಇಲ್ಲಿ ಮನೆ ಹತ್ತಿರವೇ ಕಟ್ಟಿದ್ದು. ಈಗ ಎಲ್ಲ ಕಡೆ ಸಹ ಹುಲ್ಲು ಸೊಪ್ಪು ಎಲ್ಲ ಕೂಡ ಆಗಿದೆ, ಹಾಗಾಗಿ ತೊಂದರೆ ಇಲ್ಲ. ಅರ್ಧಂಬರ್ಧ ಸ್ನಾನ ಮಾಡಿಸಿ ಕರ್ಕೊಂಡು ಬಂದ್ವಿ. ಮತ್ತು ಮಳೆ ಬಂದರೆ ಉಂಟಲ್ಲ, ಮೈ ಮೇಲಿರೋ ಸಗಣಿ ಎಲ್ಲ ಹೋಗ್ತದೆ. ಹಾಂ, ಹೊರಗೆ ವೆದರ್ ನೋಡಿ ಅಂತೆ ಕೋಲ್ಡ್ ಉಂಟು ಮಾತ್ರ, ಬಿಸಿಲಿಲ್ಲ. ಆದರೆ ಮಳೆ ಬರ್ತಾಯಿದ್ರೆ ಬೇಜಾರಾಗ್ತದೆ ಮಾತ್ರ ನನಗೆ. ಹಸುಗೆಲ್ಲ ತಿಂಡಿ ಕೊಟ್ಟಾಯಿತು. ಈಗ ಒಮ್ಮೆ ದನಗಳನ್ನು ಬಂದು ಚೇಂಜ್ ಮಾಡಿದೆ. ಇನ್ನು ನಾನು ತೋಟಕ್ಕೆ ಹೋಗೋದು ಹುಲ್ಲಿಗೆ. ಬೆಳಗ್ಗೆನೇ ಹುಲ್ಲು ಮಾಡಿಟ್ಟರೆ ಮಧ್ಯಾಹ್ನ ಮೇಲಿಂದ ಮಳೆ ಬಂದರೆ ಸಮ್ಟೈಮ್ಸ್ ನಾನು ಒದ್ದೆ ಆಗ್ತೇನೆ. ಒದ್ದೆ ಆದರೆ ಶೀತ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಮಳೆ ಬರುವಾಗ ಹೋಗುವುದಿಲ್ಲ ಅಂತ ಇದ್ದೇನೆ. ಮಳೆ ಮಧ್ಯಾಹ್ನ ಮೇಲಿಂದ ಇರ್ಬೋದು, ಬೆಳಿಗ್ಗೆಯಿಂದಲೇ ಇರುವ ಮಳೆ ಮಧ್ಯಾಹ್ನ ಮೇಲಿಂದ ಬರುವುದಿಲ್ಲ ಅಂತ ಹೇಳಲಿಕ್ಕಾಗ್ತದೆ. ಹಾಗೆ ಈಗೊಂದು ಹುಲ್ಲು ಮಾಡಿ ಬರುವ. ಅಪ್ಪ ಅದು ಕೆಳಗಡೆ ಹಾಕಲಿಕ್ಕೆ ಹುಲ್ಲುಂಟಲ್ಲ, ನಾನು ಹೇಳಿದ್ದೆ ನಿಮ್ಮ ಹತ್ರ, ಇದನ್ನು ಪಲ್ಯ ಮಾಡ್ತಾರಂತೆ, ಆದರೆ ಎಳತ್ತು ಚಿಗುರನ್ನು ಅಂತ, ಚರ್ಮೆ ಅಂತ ಹೇಳ್ತಾರಲ್ಲ, ಅದನ್ನು ಅಪ್ಪ ಹಿರಿದು, ಅದು ದನಗಳ ಕೆಳಗೆ ಹಾಕಲಿಕ್ಕೆ. ಈಗಾದರೂ ನನಗೆ ಅಷ್ಟು ಬರ್ಡನ್ ಇಲ್ಲ, ಇಬ್ಬರು ಇರುವುದಲ್ಲ, ಹುಲ್ಲು ಒಂದು ಕಟ್ಟ ಚಿಕ್ಕ ತಂದರೆ ಸಾಕಾಗ್ತದೆ. ಆ್ಯಕ್ಚುಲಿ ಅಮ್ಮನ್ನು ಉಂಟಲ್ಲ, ನಾವು 9 ತಿಂಗಳಾದಮೇಲೆ ಕೊಡುವ ಅಂತಿದ್ದೆವು. ನಿಮಗೆ ಗೊತ್ತುಂಟು, ನಾವು ಪುಟ್ಟಕ್ಕನನ್ನು ಸಹ 9 ತಿಂಗಳಾದಮೇಲೆ ಕೊಡೋದು ಅಂತ ಕಾದು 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 ಯಾರು ಕರ್ಕೊಂಡು ಹೋಗಲಿಲ್ಲ, ತಗೊಂಡು ಹೋಗಲಿಲ್ಲ. ಹಾಗಾಗಿ ಇವಾಗಲೇ ಕೊಟ್ಟದ್ದು. ಮತ್ತು ಏನಂತ ಹೇಳಿದರೆ, ಇವಾಗ ಇತ್ತೀಚೆಗೆ 1 ವೀಕಿಂದ 1 ಮಂತಿಂದ ಅಪ್ಪನಿಗೆ ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಾ ಉಂಟು. ನಾನು ಹೇಳ್ಕೊಳ್ಳಿಕ್ಕೆ ಆಗ್ತಿಲ್ಲ ನಿಮ್ಮ ಹತ್ರ. ಹೇಳಿದರೆ ನನ್ನ ಅಕ್ಕನವ್ರ ವ್ಲಾಗ್ ನೋಡುವಾಗ ಅವರು ಟೆನ್ಷನ್ ಮಾಡ್ತಾರೆ. ಹಾಗಾಗಿ ಸುಮ್ಮನೆ ಇರ್ತಿದ್ದೆ. ಅಪ್ಪನಿಗೆ ಚೂರು ಹುಷಾರಿಲ್ಲ, ಚೂರು ಹುಷಾರಿಲ್ಲ ಹೇಳೋದು. ಅವರಿಗೆ ಹೆವಿ ಹುಷಾರಿಲ್ಲದಾಗ ಆಗ್ತದೆ. ಆವಾಗ ಎಂತ ಮಾಡೋದಿಲ್ಲ, ಮಲಗ್ತಾರೆ ಅಷ್ಟೇ. ಆವಾಗ ಇಡೀ ಮೇಂಟೈನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನಗೆ ಸಾಕಾಗ್ತದೆ. ಅದಕ್ಕೆ ಅವ್ರು ಬಂದರೂ ನಾವು ತಗೊಂಡು ಹೋಗ್ತೇವೆ, ಒಳ್ಳೆ ದನ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಅವ್ರು ಕೊಂಡೋದ್ರು. ಅಂದರೆ ನಮಗೆಂತ ತುಂಬ ಹಣಕ್ಕೆ ಅಂತೇಳಿ ಸೇಲ್ ಮಾಡಿದ್ದಲ್ಲ ಆಯಿತಾ, ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬ ಕಡಿಮೆ ಹಣ ಸಿಕ್ಕಿದ್ದು. ಆದರೆ ಒಳ್ಳೆ ಸಾಕುವವರು, ಒಳ್ಳೆ ಜನ ಅಂತ ಹೇಳಿ ಕೊಟ್ಟದ್ದು ನಾವು. ಈ ಹಣಕ್ಕೆ ಸೇಲ್ ಮಾಡೋದು, ಹಣಕ್ಕೋಸ್ಕರ ಇದು ಮಾಡೋದು ಅಂತ ಹೇಳಿ ಎಲ್ಲ ನಮಗೆ ಅಷ್ಟು ಎಕ್ಸ್ಪೆಕ್ಟ್ ಮಾಡಿದಷ್ಟು ಸಹ ಹಣ ಸಿಗಲಿಲ್ಲ. ಹಾಗೆ ಅದನ್ನೊಂದು ಹೇಳುವ ಅಂತ ಅಂದ್ಕೊಂಡೆವು. ಇಲ್ಲಾಂದರೆ ಹಣಕ್ಕೋಸ್ಕರ ದನ ಸೇಲ್ ಮಾಡಿದ್ರಿ ಅಂತೆಲ್ಲ ಕಮೆಂಟ್ ಬರ್ತದೆ, ಅದಕ್ಕೆ ಹೇಳಿದ್ದು ನಾನು. ಹಣಕ್ಕಿಂತ ಸೇಲ್ ಮಾಡಿದ್ದಲ್ಲ, ನಮಗೆ ಯಾರಾದರೂ ಒಳ್ಳೆ ಸಾಕುವವರು ಬೇಕಿತ್ತು, ಹಾಗಾಗಿ ಕೊಟ್ಟದ್ದು. ಹಾಗೆ ಅದರ ಒಟ್ಟಿಗೆ ಅವನ ಕರುವನ್ನು ಸಹ ಒಟ್ಟಿಗೆ ಹೋದ್ದು. ಹಾಗಾಗಿ ಒಬ್ಬಳು ಒಂದೊಂದು ಕಡೆ ಅಂತಲ್ಲ, ಇಬ್ಬರು ಒಂದೇ ಕಡೆ ಇರ್ತಾರೆ, ಹಾಗಾಗಿ ಚಿಂತೆ ಇಲ್ಲ. ನಂದೊಂದು ಕಟ್ಟ ಹುಲ್ಲಾಯಿತು, ಅಪ್ಪನಿಗೆ ಒಂದು ಕಟ್ಟ ಹುಲ್ಲಾಗಿದೆ ಅಂತ ನೋಡುವ. ಅದು ದನದ ಕೆಳಗೆ ಹಾಕಲಿಕ್ಕೆ.
ಯಾರೋ ಹೇಳ್ತಿದ್ರು ನಿಮ್ಮದು ಮುಖ ಮಾತ್ರ ಕಾಣ್ತದೆ, ತೋಟ ಕಾಣೋದಿಲ್ಲ ಅಂತ. ಈಗ ಬೇಕಾದಷ್ಟು ನೋಡ್ಕೊಳ್ಳಿ ಆಯಿತಾ. <laughs> ಇದು ನಮ್ಮದೇ ತೋಟ. ಇನ್ನೂ ಉಂಟು ಆ ಕಡೆ ಈ ಕಡೆ ಎಲ್ಲ ಕಡೆ ಸಹ ಉಂಟು. ಪನ್ಲೆ ದಾದೆಗೆ ಬತ್ತಿನ
ಪೆಲಕಾಯಿ ಕೊಯ್ಯರ ಬತ್ತಿನ ಕೈತ ಮರ ಮಿತ್ತಾರ ನೋಡಿ ತಂಗ್ಲಿ ಜಾರಿ ಮರ ಮಿತ್ತಾರ ಅಂದ್ರಲ್ಲೇ ಗೊತ್ತಾ
ಹಾಂ, ಒಂದೇ ಒಲ್ಲಿ ಒಂದೇ ಒಲ್ಲಿ
ಹ್ಞೂ ಅದೇ ಪೆಲಕಾಯಿ ಮರ ಮಿತ್ತಾರ ಅಂದ್ರಲ್ಲೇ ಯಾನ್ ಬರ್ತೇಜಿ ಮರಕಾಯಿ ಮಿತ್ತಾರದಿಲ್ಲ ಯಾನ್ ಬತ್ತೊಂದು ಒಪ್ಪಣ ಬೊಕ್ಕ ನನ್ನ ಲಕ್ಷ್ಮಣ ಒಟ್ಟು ಬತ್ತೊಂದಿಲ್ಲ ಅಂತ ಆರು ತುಂಬ ಒಂಜಿ ಫೋಟೋ ಇಪ್ಪಲ ಹ್ಞೂ ಅದೇ ಮಿತ್ತಾರ ಫೋಟೋ ಇಪ್ಪ
ಈರ್ ಬರ್ತಿಜಾರಾ? ಹಾಂ, ಈರ್ ಪತ್ತಂದು ಪೋಪುನೆ ಪೆಲಕಾಯಿನ. ಹಾಂ, ಗೋಪಾಲಣ್ಣ ಮರಕ್ಕೆ ಬರ್ತುನೆ. ಪನ್ಲೆ ಗೋಪಾಲಣ್ಣ ಎಕ್ಸ್ಪೀರಿಯನ್ಸ್.
ಮರಕ್ಕೆ ಬರ್ ಮರಕ್ಕೆ ಹೋಯ್ ದಾ
ಈ ಪಕಾಡೆ ಪಂಚಿ.
ಹಲಸಿನ ಹಣ್ಣು ಕೊಯ್ಲಿಕ್ಕೆ ಬಂದಿದ್ದೇವೆ ನಾನು ಮತ್ತು ನನ್ನ ಹೆಲ್ಪರ್ಸ್ ಎಲ್ಲರೂ ಕೂಡ. ಆಗ ಮಾತಾಡಿದ್ದು ತುಳುವಲ್ಲಿ, ಅದು ಅರ್ಥ ಆಗದವರಿಗೆ ಈಗ ಕನ್ನಡದಲ್ಲಿ.
ಮತ್ತೆ ಹಾಕ್ತಾ ಇದ್ದೀನಿ. ಮತ್ತೆ ಮಟ್ಟಿದ್ದೊಂದು ಮಟ್ಟಿ ಪಟ್ಟಿ ಪಟ್ಟಿ ನಾಯಿ ನಮ್ಮ ಪಟ್ಟಿ. ಹಾಂ
ನಮ್ಮ ನಾಯಿ ಬಂದಿದೆ.
ಇದೇನು ಮತ್ತೆ ತಲೆ ಒಂದು
ಟಿಂಕಿ ನಿಂಗೆ ಹಲಸಿನ ಹಣ್ಣು ತೆಗಿತಿದ್ದಾರಾ?
ಮತ್ತೆ ಬುಕ್ಕೆಲ್ಲ ಹೇಳಿ
ಜಪ್ಪುಲ.
ಸಯ್ಯಾಡೆ ಜಪ್ಪಿ ಒಕ್ಕಡೆ
ಹಲಸಿನ ಹಣ್ಣು ಈ ಮರದಲ್ಲಿರುವುದೆಲ್ಲ ಕೊಯ್ದು ಹಾಕಿ ಆಯಿತು. ಈ ಕೊಳ್ಳಿ ಇಲ್ಲಿ ಒಂದುಂಟು, ಅಲ್ಲಿ ಉಂಟು, ಅಲ್ಲೆಲ್ಲ ಉಂಟು. ಮತ್ತು ಇವಾಗ ಮಳೆ ಅಲ್ಲ, ಹಾಗೆ ಇದು ಜಾರ್ತದೆ, ಅವರಿಗೆ ಹತ್ತಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ. ಅಪ್ಪನಿಗಂತೂ ಡೆಫಿನೆಟ್ಲಿ ಆಗೋದಿಲ್ಲ.
ಅಮ್ಮು ದೈಕ ಮಾತ
ಹಾಂ
ಯಾರನ್ನು ಅಡ್ಡತ್ತಿ ಪೂಜಾರ.
ಇನ್ನೊಂದು ಹಲಸಿನ ಮರದ ಹತ್ರ ಬಂದ್ವಿ. ಇದು ದೊಡ್ಡದಾಯ್ತು ಹಲಸಿನ ಹಣ್ಣು. ಇವರು ಕೊಯ್ತಿದ್ದಾರೆ ನೋಡಿ ಅಂತೆ.
ಆಯ್ತಲ್ಲ ಇಲ್ಲ ಅನ್ನ ಇದೆ, ಅದು ಅನ್ನ ಇದೆ ನೋಡಿ.
ಹಾಂ, ಆಯ್ತಾ? ಹಣ್ಣಾಗಿದಾ? ಉಂದುಲ ಪರಂದು ತಿಂಡು ಈತ ಬೇಗ ಹಣ್ಣಾಗಿದೆ ಈ ಮರದ್ದು ಸಹ.
ಅವು ಬೊಡ್ಚೆ ಒಂದು.
ಆಯ್ಸಿ
ಹೆಂಗಣ ಇಪ್ಪ ಅದು ಇಲ್ಲ ಅವನು ಬೇರೆ ಬುದು ಯಾನಿಲ್ಲ ಒಬ್ಬನೇ ಸಾಕಂದು ಒಂದು ಕೈ ಕಂಜಲಿ ಬಾಡಿರ ಪಿರಕಾಯಿ.
ಓಡೆ ಬುಟ್ಟ ಪೋಪಾರು ಓಡೆ ಬೋಬುನ ಇರ್ಬುಕ ಅಂದ ಎಕ್ಕು ಚಂಡ.
ಹಾಂ ಕೈ ಕಂಜಲಿ ಬಾಡಿರ.
ಆವ್ ಹಾಂ ಹಾಂ.
ಹಾಂ ಸರಿ ಬರ್ಪ ಮಾತಾಡ್ತ.
ಹಲಸಿನ ಹಣ್ಣು ಕೊಯ್ದೆಲ್ಲ ಆಯಿತು. ಒಂದು ಮರದ್ದು ಕಂಪ್ಲೀಟ್ ಆಯಿತು, ಇನ್ನೊಂದು ಮರದ್ದು ನಾಳೆ ಕೊಯ್ಬೋದು. ಅದು ಜಾರ್ತದಲ್ಲ, ಹಾಗಾಗಿ ಅವರಿಗೆ ಹತ್ತಲಿಕ್ಕೆ ಆಗೋದಿಲ್ಲ. ಮಳೆ ಬಂದು ಅದು ಮರ ನೆಂದು ಜಾರ್ತದೆ, ಹಾಗಾಗಿ ಹತ್ತಲಿಕ್ಕೆ ಆಗೋದಿಲ್ಲ. ಅವರು ನಾಳೆ ಕೊಯ್ತಾರಂತೆ. ಬಿಸಿಲು ಈಗ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇನ್ನೊಂದು 3 ಹಲಸಿನ ಹಣ್ಣು ಉಂಟು, ಅದನ್ನು ತಗೊಂಡೋಗ್ಲಿಕ್ಕೆ ಬಂದರು. ಅವರಿಗೆ ಹೊರಿಸಿ ಮತ್ತು ಮನೆಗೆ ಹೋಗಿ ಊಟ ಕೊಡಬೇಕು ಅವರಿಗೆಲ್ಲ.
ಅಲ್ಲುಂಟಾ?
ಅಲ್ಪ ಇಜ್ಜಿ, ಮುಲ್ಪ ಮಾತ್ರ ಮೂಜಿಪ್ಪುನೆ.
ಅಲ್ಲಿದ್ಯಾ? ಯಾವ್ದು?
ಇಂಚಿ ಚೀಪುಂಡಾ? ಹಾಂ, ಲೈಕ್ ಉಂಡಾ? ರಿವ್ಯೂ ಪನ್ಲೆ.
ಹಾಂ, ಎಡ್ಡೆ ಎಡ್ಡೆ ಟೇಸ್ಟ್ ಅವ. ಹಾಂ, ಪೆಲಕಾಯಿ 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 ಪೆಲಕಾಯಿ.
ಸೇಲ್ ಮಲ್ಪಲೆ ಪೋಲೆ. Tea time. ಇವರಿಗೆಲ್ಲ ರಸ್ಕ್ ಹಾಕಿದ್ರು. ಬೆಕ್ಕುಗಳು ಒಂದೊಂದೇ ಕಡಿಮೆ ಆಗ್ತುಂಟು. ಶನಕ ಕಾಣದೆ 2 ದಿವಸ ಆಯಿತು, ದೀಪಿಕಾ ಬರದೆ 2 ವಾರ ಆಯಿತು. ಗೊತ್ತಿಲ್ಲ. 12 ಇದ್ದದ್ದು 11 ಆಗಿದೆ. ಶನಕ ಇದ್ದರೆ 11 ಇರ್ತದೆ. ಇದರಲ್ಲಿ ಇನ್ನು ಯಾರಿಲ್ಲ. ತಪ್ಪಿ ಮತ್ತು ಜೂನಿ ಮತ್ತು ಜೂಲಿ ಮತ್ತೆಲ್ಲರಿದ್ದಾರೆ. ಚಹಾ ಕುಡ್ದಾಯಿತು. ಇವತ್ತು ಮಧ್ಯಾಹ್ನ ಮೇಲಿಂದ ಹುಲ್ಲು ಮಾಡಲಿಕ್ಕಿಲ್ಲ. ಅದೇ ನನಗೆ ದನಗಳು ತುಂಬ ಇಲ್ಲ ಅಂತ ಹೇಳಿದರೆ ಬರ್ಡನ್ ಇರೋದಿಲ್ಲ. ಇವಾಗ ನಮ್ಮದು ಬೇಲಿ ಉಂಟಲ್ಲ, ಅದರದ್ದು ಕಂಬ ಹೋಗಿದೆ, ಅದನ್ನು ಸರಿ ಮಾಡಲಿಕ್ಕೆ ಬಂದೆ ನಾನು ಮತ್ತು ಅಪ್ಪ. ಅದು ಹೀಗೆ ನೋಡಿ, ಹೊಳೆ ಕೆಳಗೆ, ಹೊಳೆ ಕೆಳಗೆ ಅಂತಂದರೆ ನಮ್ಮದು ತೋಟ ಮೇಲೆ ಅಲ್ಲ, ಹಾಗೆ ನೀರಿಗೆ ಪೋರ್ಸಿಗೆ ಎಲ್ಲ ಮಣ್ಣು ಜರಿದು ಹೋಗಿ ಹೋಗಿ ಕಂಬಗಳು ಕ್ರಾಸ್ ಆಗಿ ಉಂಟು. ಅದನ್ನು ಸರಿ ಮಾಡಲಿಕ್ಕೆ ಬಂದದ್ದು ನಾನು ಮತ್ತು ಅಪ್ಪ. ಇನ್ನು ಹೇಗೂ ಮಳೆಗಾಲ ಬಂತಲ್ಲ. ಇದು ನೋಡಿ ಕಂಬ. ಅವ ನೋಡಿ ಕೂರ ಎಲ್ಲಿದ್ದಾನೆ ಅಂತ. ಕೂರ ಕೂರ ಆಯಿತು. ಬೇಲಿದದ್ದು ವರ್ಕೆಲ್ಲ ಮುಗಿಸಿ ಬಂದೆ ನಾನು. ಅಪ್ಪ ಇನ್ನೂ ಆಚೆ ತೋಟಕ್ಕೆ ಹೋಗಿದ್ರು, ಎಂಥದ್ದು ಉಂಟಂತೆ ಅಲ್ಲಿ, ಅದನ್ನು ತೊಗೊಂಡು ಬರ್ತೇನೆ ಅಂತೇಳಿ ಹೋದರು. ಇವತ್ತು ಮಧ್ಯಾಹ್ನ ಮೇಲೆ ದನ ಕರ್ಕೊಂಡು ಬಂದು ಅಂಗಳದ ಹತ್ರನೇ ಕಟ್ಟಿ ಹಾಕಿದ್ದು, ಸ್ನಾನ ಮಾಡಿಸಿ ಸ್ವಲ್ಪ ಒಣಗಲಿ ಅಂತ. ಈಗ ಮಳೆ ಇಲ್ಲಲ್ಲ, ಬೆಳಗ್ಗೆ ಕರೆಂಟು ಹೋಯಿತು ಅಂತೇಳಿ ಸ್ನಾನ ಮಾಡಿಸ್ಲಿಕ್ಕಾಗಲಿಲ್ಲ. ಹಾಗೆ ಮಧ್ಯಾಹ್ನ ಮೇಲೆ ಕರ್ಕೊಂಡು ಬಂದು ಸ್ನಾನ ಮಾಡಿಸಿ ಈಗ ಹುಲ್ಲಿರುವಲ್ಲಿ ಕಟ್ಟಿದುಂಟು. ಇನ್ನು ಸ್ವಲ್ಪ ಹೊತ್ತಲ್ಲಿ ಹಟ್ಟಿ ಶಿಫ್ಟ್ ಮಾಡಿ ಮತ್ತೆ ಹಾಲು ಕರೆದು ನಾನು ಕೊಂಡೋಗ್ಬೋದು. ಇವಳು ಬಾಳೆ ಗಿಡ ಒಂದು ರಿಪೇರಿ ಮಾಡಿದ್ಲು. ಕುಳಿ ಇಲ್ಲಿ, ಅವಳು ಅಲ್ಲಿದ್ದಾಳೆ ನೋಡಿ. ಕ್ಯೂಟಿ ಕ್ಯೂಟಿ ಪಾಯ್ ಪಡಿಸ ಹೀಗೆ ಮಾಡ್ತಿರ್ತಾನೆ. ಇದು ನಮ್ಮ ಜೆಮಿ, ಶನ್ನನ ಕಾಪಿ ಅವಳು. ಏ ನಂದು ಟಿಂಕಿ, ನೀನು ಹೋಗ ಬಾ. ಎಂತೈತೆ? ಹಾಂ, ಚಿಂಗಿ, ಎಲ್ಲರೂ ಕೊಂಡಾಟವೇ ಮಾಡೋದು ನಿನ್ನನ್ನು. ನಾನು ಮನೆಗೆ ಹೋಗಿ ದನಗಳನ್ನೆಲ್ಲ ಕಟ್ಟಿ ಹಾಕಿ ಅವರಿಗೆಲ್ಲ ನೀರೆಲ್ಲ ಕುಡಿಲಿಕ್ಕೆ ಕೊಟ್ಟು ಈಗ ಮತ್ತೆ ತೋಟಕ್ಕೆ ಬಂದೆ. ಏನಂತ ಹೇಳಿದರೆ, ಇವಾಗ ನಮ್ಮ ತೋಟದಲ್ಲಿ ಒಂದು ಮಾವಿನ ಹಣ್ಣು ಹಣ್ಣಾಗಿ ಬೀಳುವಂಥ ಸೀಸನ್. ಅದು ಕಳೆದ ವರ್ಷ ಆಗಿರಲಿಲ್ಲ, ಈ ವರ್ಷ ಆಗೋದು. ಇನ್ನು ಬರುವ ವರ್ಷ ಆಗೋದಿಲ್ಲ, ಅದರ ಮುಂದಿನ ವರ್ಷ ಆಗೋದು. ಹಾಗೆ ಒಂದು ವರ್ಷ ಬಿಟ್ಟು ಒಂದು ವರ್ಷ ಆಗೋದು. ಹಾಗೆ ಅದರಲ್ಲಿ ತುಂಬ ಬೀಳ್ತದೆ ಅಂತ ಮೇಸ್ತ್ರಿ ಅವರು ಹೇಳಿದರು. ನಾನು ಆಗ್ತಿರೋದ್ರಿಂದ ಇವತ್ತೇ ಫಸ್ಟ್ ಬರ್ತಿರೋದು, ಹೆಕ್ಲಿಕ್ಕೆ ಅಂತ ಬರಲಿಲ್ಲ. ನೋಡುವ ಎಷ್ಟು ಸಿಗ್ತದೆ, ಒಳ್ಳೆಯದುಂಟಾ ಎಂತ ಅಂತ. ಇಷ್ಟು ಮಾವಿನ ಹಣ್ಣು ಸಿಕ್ಕಿತು. ಇದು ಎಂತ ಗೊತ್ತುಂಟಾ, ಕಾಡು ಮಾವಿನ ಹಣ್ಣು ಸಹ ಅಲ್ಲ, ಕಸಿ ಸಹ ಅಲ್ಲ, ಏನೋ ಬೇರೆ ಆಯಿತಾ, ಚಿಕ್ಕದು ಮಾವಿನ ಹಣ್ಣು. ಆದರೆ ಇದರಲ್ಲಿ ಅದೆಲ್ಲ ಸಾಂಬಾರೆಲ್ಲ ಮಾಡ್ತಾರಲ್ಲ, ಅದು ಮಾಡ್ಬೋದು ಅನಿಸ್ತದೆ. ನಾವು ಮಾಡಲಿಲ್ಲ ಇಲ್ಲಿ ತನಕ. ತುಂಬ ಸ್ವೀಟ್, ಆದರೆ ಸಿಪ್ಪೆ ಮಾತ್ರ ಕಹಿ. ಸಿಪ್ಪೆನ ರಿಮೂವ್ ಮಾಡಿ ಒಳಗಿದು ಪಾರ್ಟ್ ತಿನ್ನಲಿಕ್ಕೆ. ಹಾಗೆ ಇಷ್ಟೇ ಸಿಕ್ಕಿದ್ದು. ಮತ್ತು ಮೇಸ್ತ್ರಿಯವರು ಇವತ್ತು ಮಧ್ಯಾಹ್ನ ಹೆಕ್ಕೊಂಡು ಹೋಗಿದ್ದೇನೆ ಹೇಳಿದರು. ಹಾಗೆ ನೋಡಿ, ನಾವು ಇದಕ್ಕೆ ಮುಂಡಾಪೆ ಅಂತ ಹೇಳೋದು ಆಯಿತಾ, ನಮ್ಮ ಭಾಷೆಯಲ್ಲಿ ಕೊಂಕಣಿಯಲ್ಲಿ ಮುಂಡಾಪೆ ಆಂಬೆ ಅಂತ ಹೇಳ್ತೇವೆ. ಮತ್ತು ಬೇರೆಯವರೆಲ್ಲ ಎಂತ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಅಪ್ಪ ಅಂತೂ ಸಿಕ್ಕಿ ಸಿಕ್ಕಿದ ಗಿಡ ಎಲ್ಲ ತಂದು ತಂದು ಮಾಡಿದ್ದಾರೆ, ಹಾಗಾಗಿ ಒಂದೊಂದುಂಟು. ಮತ್ತು ಅಲ್ಲಿ ಕಾಣ್ತಾ ಉಂಟಲ್ಲ ಮಾವಿನ ಮರ, ಅದರಲ್ಲಿ ಸಿಂಗಾಪುರ ಮಾವಿನ ಹಣ್ಣು ಆಗೋದು. ಯಾಕೆ ಸಿಂಗಾಪುರ ಮಾವಿನ ಹಣ್ಣು ಅಂತ ಗೊತ್ತಿಲ್ಲ, ನಾವು ಚಿಕ್ಕ ಇರುವಾಗಿಂದ ಅದಕ್ಕೆ ಸಿಂಗಾಪುರ ಮಾವಿನ ಹಣ್ಣು ಅಂತಲೇ ಹೇಳೋದು. <laughs> ಅದರಲ್ಲಿ ಈ ವರ್ಷ ಆಗಲಿಲ್ಲ, ಲಾಸ್ಟ್ ಟೈಮ್ ಆಗಿತ್ತು ಮಾತ್ರ. ನನ್ನ ಅಪ್ಪ ಉಂಟಲ್ಲ, ಮುಂಚೆ ವರ್ಕಿಗೆ ಹೋಗ್ತಿದ್ರು ಭಟ್ರ ಮನೆಗೆ. ನಾನು ಹೇಳಿದ್ದೆ ನಿಮಗೆ, ತುಂಬ ಸಲ ಹೇಳಿದ್ದೇನೆ, 30 ವರ್ಷ ಒಬ್ಬರ ಮನೆಯಲ್ಲಿ ವರ್ಕ್ ಮಾಡಿದ್ದಾರೆ ಅಂತ. ಸೊ ಅಲ್ಲಿಂದ ಅಲ್ಲಿ ಅವರಿಗೆ ಎಂತೆಲ್ಲ ಫ್ರೂಟ್ಸ್ ಕೊಡ್ತಾರೆ, ಅದರದ್ದು ಸೀಡ್ಸ್ ತಗೊಂಡು ಬರೋದು, ಗಿಡ ಮಾಡೋದು, ಅದರಲ್ಲಿ ನಮಗೆ ಫ್ರೂಟ್ ಆಗ್ತದೆ. ಹಾಗೆ ಇಲ್ಲಿ ನೋಡಿ, ಇದು ಬಟರ್ ಫ್ರೂಟ್ ಇದು ಗಿಡ ಮುಂಚೆ ಒಂದಿತ್ತು, ಅದರಲ್ಲಿ ತುಂಬ ಬಟರ್ ಫ್ರೂಟ್ ಆಗಿ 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 ಅದಕ್ಕೆ ಹುಳ ಬಿದ್ದು ಸತ್ತೋಯ್ತು. ಆಮೇಲೆ ಈಗ ಇಲ್ಲಿ ಒಂದು ಮಾಡಿದ್ದೇವೆ. ಇನ್ನು ಮನೆ ಹತ್ತಿರ ಎಲ್ಲ ಆಚೆಲ್ಲ ಉಂಟು ಕೆಳಗಡೆ ಗಿಡ ಎಲ್ಲ. ಸದ್ಯಕ್ಕೆ ಇನ್ನು ಬೇಗ ಮುಂಚೆ ಆಗುದು ಹೇಳಿದರೆ ಅದೇ ಗಿಡದಲ್ಲಿ. ಹಾಗೆ ಅದು ಕೂಡ ಅವರ ಮನೆಯಿಂದಲೇ ಸಿಕ್ಕಿದ್ದು ಫ್ರೂಟು, ಅದನ್ನೊಂದು ತಗೊಂಡು ಬಂದಿದ್ದರು ಮನೆಗೆ, ಅದರಿಂದ ಗಿಡ ಮಾಡಿದ್ದು. ಹಾಗೆ ಪ್ರತಿಯೊಂದನ್ನು ಸಹ ಗಿಡ ಮಾಡ್ತಾರೆ ನನ್ನಪ್ಪ. ಅದು ಯಾಕೆ ಅಂತ ಹೇಳಿದರೆ, ಅವರ ಮಕ್ಕಳು ಬೇರೆಯವರಲ್ಲಿ ಹೋಗಿ ಏನು ಕೇಳಬಾರ್ದು, ಬೇರೆಯವರ ಮನೆಗೆ ಹೋಗಿ ನಮಗೆ ಆ ಫ್ರೂಟ್ ಕೊಡಿ, ಈ ಫ್ರೂಟ್ ಕೊಡಿ, ನಮಗೆ ಅದು ಇಷ್ಟ ಇದಿಷ್ಟ ಅಂತ ಹೇಳಬಾರ್ದು, ಅದು ನಮ್ಮ ಮನೆಯಲ್ಲೇ ಆಗಬೇಕು ಅಂತ ಹೇಳಿ ಅವ್ರದ್ದು ಥಾಟ್. ಹಾಗೆ ಹಾಲು ಕರ್ದಾಯಿತು, ಲೈಟಾಗಿ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ನಾನು ಕೊಂಡೋಗುವ ಟೈಮಿಗೆ. ಇದು ಮಳೆ ಅಂತ ರೈನ್ ಕೋಟ್ ಹಾಕ್ಕೊಂಡು ಹೋಗಲೇಬೇಕು, ಇಲ್ಲ ಅಂತ ಹೇಳಿದರೆ ಅಲ್ಲಿ ತಲುಪುವಾಗ ಸಾಧಾರಣ ಒದ್ದೆ ಆಗಿರ್ತೇವೆ. ಅದಕ್ಕೆ ಮೇಲಿದ್ದು ಒಂದು ರೈನ್ ಕೋಟ್ ಹಾಕ್ಕೊಂಡು ಹೋಗೋದು. ನನಗೆ ವೆರಿ ಬೋರಿಂಗ್ ಆಯಿತಾ ಮಳೆಗಾಲದಲ್ಲಿ ರೈನ್ ಕೋಟ್ ಹಾಕ್ಕೊಂಡು ಹೋಗಲಿಕ್ಕೆ, ಒದ್ದೆಯಾಗಿ ಮತ್ತು ಶೀತ ಎಲ್ಲ ಶುರು ಆಗಬಾರ್ದಲ್ಲ. ಕ್ಲೈಮೇಟ್ ಮಾತ್ರ ಚಂದ ಅಲ್ಲ ನಮ್ಮ ಮನೆ ಹತ್ರ. ಸುಮಾರು ಜನ ಹೇಳಿದ್ದೀರಿ, ಮತ್ತೆ ಸಹ ನಾನು ಅದನ್ನೇ ಹೇಳೋದು. <laughs>